ಸ್ನೇಹಿತರೆ, ಚೆನ್ನೈ ನೀಡಿದ ಕಡಿಮೆಯಾದ ಟಾರ್ಗೆಟ್ ಅನ್ನು ಕೂಡ ಬೆನ್ನಟ್ಟುವಲ್ಲಿ ವಿಫಲವಾಗಿ ಪಂಜಾಬ್ ತಂಡ ಪಂದ್ಯವನ್ನು ಹೀನಾಯವಾಗಿ ಸೋತ ನಂತರ ಕೋಪಗೊಂಡ ನಾಯಕ ಸ್ಯಾಮ್ ಕರಣ್ ಅವರು ಇವತ್ತಿನ ಸೋಲಿಗೆ ಮುಖ್ಯವಾದ ಕಾರಣ ಎಂಎಸ್ ಧೋನಿ ಎಂದು ಹೇಳಿ ನೀಡಿದರು ಆಘಾತಕಾರಿ ಹೇಳಿಕೆ. ಸ್ಯಾಮ್ ಕರಣ್ ಅವರು ಧೋನಿ ಬಗ್ಗೆ ಹೇಳಿದ್ದನ್ನು ಕೇಳಿದರೆ ನೀವು ಕೂಡ ಶಾಕ್ ಆಗ್ತೀರಾ. ಹಾಗಾದರೆ ಇದರ ಸಂಪೂರ್ಣವಾದ ಮಾಹಿತಿ ಏನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಸುತ್ತೇವೆ. ಆದರೆ ಅದಕ್ಕೂ ಮುನ್ನ ಎಂಎಸ್ ಧೋನಿ ಹಾಗೂ ಋತುರಾಜ್ ಗೈಕ್ವಾಡ್ ನಲ್ಲಿ ಯಾರು ಚೆನ್ನೈನ ಉತ್ತಮವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ. ಸ್ನೇಹಿತರೆ, ಚೆನ್ನೈ ಹಾಗೂ ಪಂಜಾಬ್ ನಡುವೆ ನಡೆದ ಐಪಿಎಲ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಮತ್ತೊಂದು ರೋಚಕವಾದ ಪಂದ್ಯದಲ್ಲಿ ಮೊದಲು ಬ್ಯಾಟಿಂಗ್ ಮಾಡಿದ ಚೆನ್ನೈ ತಂಡ ಇಪ್ಪತ್ತು ಓವರ್ಗಳಲ್ಲಿ ತನ್ನ ಒಂಬತ್ತು ವಿಕೆಟ್ ಅನ್ನು ಕಳೆದುಕೊಂಡು ನೂರ ಅರವತ್ತೇಳು ರನ್ಗಳ ಟಾರ್ಗೆಟ್ ನೀಡಿತು. ನಂತರ ಬ್ಯಾಟಿಂಗ್ ಮಾಡಲು ಬಂದ ಪಂಜಾಬ್ ತಂಡ ಚೆನ್ನೈ ನೀಡಿದ ಗುರಿಯನ್ನು ಬೆನ್ನಟ್ಟಲು ಸಾಧ್ಯವಾಗದೆ ಪಂದ್ಯವನ್ನು ಇಪ್ಪತ್ತೆಂಟು ರನ್ಗಳಿಂದ ಹೀನಾಯವಾಗಿ ಸೋತಿತು. ಹಾಗೂ ಪಂದ್ಯವನ್ನು ಸೋತ ನಂತರ ಭಾವುಕರಾದ ಪಂಜಾಬ್ನ ನಾಯಕ ಸ್ಯಾಮ್ ಕರಣ್ ಅವರು ಮಾತನಾಡುವ ಮೂಲಕ, ಇಂದು ನಮ್ಮ ತಂಡದ ಬೌಲಿಂಗ್ ನಲ್ಲಿ ಯಾವುದೇ ರೀತಿಯ ಕೊರತೆ ಇರಲಿಲ್ಲ. ಏಕೆಂದರೆ ಧರ್ಮಶಾಲಾನಂತಹ ಸ್ಲೋ ಸ್ಕೋರಿಂಗ್ ಪಿಚ್ ನಲ್ಲಿ ಅಂದುಕೊಂಡಿದ್ದಕ್ಕಿಂತ ಉತ್ತಮವಾದ ಬೌಲಿಂಗ್ ಅನ್ನು ಮಾಡಿದ ನಮ್ಮ ತಂಡದ ಆಟಗಾರರು ಚೆನ್ನೈನಂತಹ ಒಂದು ಬಲಿಷ್ಠ ತಂಡವನ್ನು ಕಡಿಮೆಯಾದ ಟಾರ್ಗೆಟ್ಗೆ ಕಟ್ಟು ಹಾಕಿದರು. ಆದರೆ ಮತ್ತೊಂದು ಕಡೆ ಕಳಪೆಯಾದ ಬ್ಯಾಟಿಂಗ್ ಅನ್ನು ಆಡಿದ ನಮ್ಮ ತಂಡದ ಬ್ಯಾಟ್ಸ್ಮನ್ಗಳು ನೂರ ಎಪ್ಪತ್ತು ರನ್ಗಳ ಗುರಿಯನ್ನು ಬೆನ್ನಟ್ಟುವಲ್ಲಿ ಕೂಡ ವಿಫಲರಾದರು. ಏಕೆಂದರೆ ಇಂದು ನಮ್ಮ ತಂಡದ ಟಾಪ್ ಆರ್ಡರ್ ಬ್ಯಾಟಿಂಗ್ ಹಾಗೂ ಮಿಡಲ್ ಆರ್ಡರ್ ಬ್ಯಾಟಿಂಗ್ ಸಂಪೂರ್ಣವಾಗಿ ಫ್ಲಾಪ್ ಆಯಿತು. ಅದರಲ್ಲೂ ಮುಖ್ಯವಾಗಿ ಇಂದು ನಾವು ಪಂದ್ಯವನ್ನು ಸೋಲಲು ಒಂದಲ್ಲ ಒಂದು ಕಡೆ ಎಂಎಸ್ ಧೋನಿ ಅವರೇ ಕಾರಣ. ಏಕೆಂದರೆ ಗೈಕ್ವಾಡ್ ಅವರು ನಾಯಕನಾಗಿದ್ದರೂ ಕೂಡ ಅವರ ಹಿಂದೆ ನಿಂತು ಇಂದು ನಾಯಕತ್ವವನ್ನು ಮಾಡಿದ ಎಂಎಸ್ ಧೋನಿ ಅವರು ಸರಿಯಾದ ಸಮಯದಲ್ಲಿ ಸರಿಯಾದ ಡಿಸಿಷನ್ ಗಳನ್ನು ತೆಗೆದುಕೊಂಡರು. ಅದು ಬೌಲಿಂಗ್ ನ ಸೆಲೆಕ್ಷನ್ ಆಗಲಿ, ಫೀಲ್ಡ್ ಅನ್ನು ಸೆಟ್ ಮಾಡುವುದಾಗಲಿ ಅಥವಾ ಬ್ಯಾಟಿಂಗ್ ಲೈನ್ಅಪ್ ನಲ್ಲಿ ಚೇಂಜಸ್ ಅನ್ನು ಮಾಡುವುದಾಗಲಿ. ಹಾಗೂ ಅಷ್ಟೇ ಅಲ್ಲದೆ ಇಂದು ನಮ್ಮ ಪಂಜಾಬ್ ತಂಡದ ಮೇಲೆ ಪ್ರೆಷರ್ ಅನ್ನು ಉಂಟು ಮಾಡುವ ಮೂಲಕ ಸೋಲಬೇಕಿದ್ದ ಚೆನ್ನೈ ತಂಡವನ್ನು ಗೆಲ್ಲಿಸಿದರು. ಇಂದು ಎಂಎಸ್ ಧೋನಿ ಅವರ ಬದಲು ಕೇವಲ ಗೈಕ್ವಾಡ್ ಅವರೇ ನಾಯಕತ್ವವನ್ನು ಮಾಡಿದ್ದರೆ ನಮ್ಮ ಪಂಜಾಬ್ ತಂಡ ಪಂದ್ಯವನ್ನು ಬಹಳ ಸುಲಭವಾಗಿ ಗೆದ್ದುಕೊಳ್ಳುತ್ತಿತ್ತು ಎಂದು ಹೇಳಿದರು. ಸ್ನೇಹಿತರೆ, ನಿಮ್ಮ ಪ್ರಕಾರ ಧೋನಿ ಹಾಗೂ ಗೈಕ್ವಾಡ್ ನಲ್ಲಿ ಯಾರು ಚೆನ್ನೈನ ನಿಜವಾದ ನಾಯಕ ಎಂದು ಕಮೆಂಟ್ ಮಾಡುವ ಮೂಲಕ ತಿಳಿಸಿ.